ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ನಮೋ ನಮಸ್ತೆ ಜಗದೇಕನಾಥೇ, ನಮೋ ನಮಃ ಶ್ರೀ ತ್ರಿಪುರಾವಿಧಾನೆ, ನಮೋ ನಮೋ ಭಂಡ ಮಹಾಸುರಘ್ನೇ, ನಮೋಸ್ತು ಕಾಮೇಶ್ವರಿ ವಾಮಕೇಶಿ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಕಳೆದ ಉಪನ್ಯಾಸದಲ್ಲಿ ಶ್ರೀ ಲಲಿತಾ ಅಷ್ಟೋತ್ತರ ಶತನಾಮಾವಳಿಯಲ್ಲಿನ ಅಮ್ಮನವರ 47ನೆಯ ಶ್ರೀನಾಮ ಚಿದಗ್ನಿಕುಂಡ ಸಂಭೂತ ಸುದೇಹಾಯೈ ನಮೋ ನಮಃ ಅನ್ನುವ ನಾಮಚಿಂತನೆಯನ್ನು ತಿಳಿಯುವ ಪ್ರಯತ್ನ ಮಾಡಿದ್ದೆವು. ಈಗ ಶ್ರೀಲಲಿತೆಯ 48ನೆಯ ಶ್ರೀನಾಮ ಶಶಾಂಕಖಂಡ ಸಂಯುಕ್ತ ಮಕುಟಾಯೈ ನಮೋ ನಮಃ. ಚಂದ್ರಕಲೆಯನ್ನ ಅಲಂಕಾರಿಕವಾಗಿ ಹೊತ್ತ ಕಿರೀಟವನ್ನು ಧರಿಸಿದಂತಹ ಶ್ರೀಮಾತೆಗೆ ನಮಸ್ಕಾರ ನಮಸ್ಕಾರ ಅಂತ. ಈ ಚಂದ್ರಕಲೆಯು ಶಿವನೂ ಧಾರಣೆ ಮಾಡಿರ್ತಾನೆ, ಶಿವನ ಪತ್ನಿ ಶಿವೆಯೂ ಧರಿಸಿರ್ತಾಳೆ. ಅದರ ಅರ್ಥ ಏನು? ಶಿವನಿಗೂ ಶಿವೆಗೂ ಎಲ್ಲ ರೀತಿಯಲ್ಲೂ ಸಾಮ್ಯತೆ ಇದೆ ಅಂತ. ಅದಕ್ಕಾಗಿ ಹೇಳ್ತಾರೆ 5 ರೀತಿಯ ಸಾಮ್ಯತೆಯನ್ನು. ಏನದು? ಅಧಿಷ್ಠಾನ ಸಾಮ್ಯ, ಅನುಷ್ಠಾನ ಸಾಮ್ಯ, ಅವಸ್ಥಾನ ಸಾಮ್ಯ, ರೂಪಸಾಮ್ಯ ಹಾಗೂ ನಾಮಸಾಮ್ಯ. ಈ ಐದರಲ್ಲಿ ಎಲ್ಲವೂ ಬಂದು ಹೋಗ್ಬಿಡುತ್ತೆ. ಹೀಗಾಗಿ ಶಿವಶಕ್ತಿಗಳಲ್ಲಿ ಭೇದವೇ ಇಲ್ಲ ಅಂತ. ಮತ್ತು ಅಮ್ಮನ ಅನುಗ್ರಹದಿಂದ ಚಂದ್ರನು ಹೇಗೆ ಸದಾ ರಸಸ್ವರೂಪನಾಗಿದ್ದು ಅಮೃತತ್ವವನ್ನು ಹೊಂದಿದ್ದು ಆಹ್ಲಾದತೆಯನ್ನು ಹೊಂದಿಕೊಡ್ತಾನೋ ಹಾಗೆಯೇ ಜಗನ್ಮಾತೆ ತನ್ನ ಭಕ್ತರಿಗೂ ಸಹ ಸದಾಕಾಲವು ಆಹ್ಲಾದವನ್ನು ಮುದವನ್ನು ಕೊಟ್ಟು ಅನುಗ್ರಹ ಮಾಡುತ್ತಾಳೆ ಅನ್ನುವಂಥ ಭಾವ ಈ ನಾಮದಲ್ಲಿ ಹೇಳ್ತಾ ಇದ್ದಾರೆ. 49ನೆಯ ಲಲಿತೆಯ ಶ್ರೀನಾಮ ಮತ್ತಹಂಸವಧೂಮಂದಗಮನಾಯೈ ನಮೋ ನಮಃ. ಆನಂದ ಪಾರವಶ್ಯದಿಂದ ಮದಿಸಿದ ಹಂಸದ ನಡೆಯಂತೆ ಶ್ರೀಮಾತೆಯ ನಡೆಯಿದೆ, ಅಂತಹ ಅಮ್ಮನಿಗೆ ನಮಸ್ಕಾರ ನಮಸ್ಕಾರ. ನೋಡಿ, ಸಾಧಾರಣವಾಗಿ ಅಂದವಾದ ನಡೆಯನ್ನ ಹೊಂದಿರುವಂಥವರಿಗೆ ಹಂಸದ ನಡೆಯನ್ನು ಹೊಂದಿರುವಂಥವರು ಅಂತ ಹೇಳುವಂಥ ಒಂದು ಪರಿಪಾಠವಿದೆ. ಅದಕ್ಕಾಗಿ ಯಾರಾದರೂ ಸುಂದರವಾಗಿ ನಡೀತಾರೆ ಸ್ತ್ರೀಯರು ಅಂದರೆ ಹಂಸಗಾಮಿನಿ ಅಂತ ಹೇಳುವುದು ಉಂಟು. ಹಾಗಾದರೆ ಯಾವುದು ಸುಂದರವಾದ ನಡೆ? ಕೇವಲ ಬಾಹ್ಯದಲ್ಲಿ ಚಲಿಸುವಂಥದ್ದೇ ಸುಂದರವಾದ ನಡೆಯೋ ಅಂತಂದರೆ ಅಲ್ಲಿಗೆ ನಿಲ್ಲುವಂಥದ್ದಲ್ಲ. ಈ ನಾಮ ನಮ್ಮನ್ನು ಮತ್ತಷ್ಟು ಅಂತರ್ಮುಖಿಯನ್ನಾಗಿ ಮಾಡ್ತಾ ಇದೆ ಅಂತ. ನೋಡಿ, ಒಂದು ಮಾತಿದೆ, ಹಂತಿ ಗಚ್ಚತಿ ಇತಿ ಹಂಸಪ್ರಾಣ ಅಂತ. ಯಾವುದು ಅತ್ಯಂತ ಸುಂದರವಾದ ನಡೆ ಅಂತ ಏನಾದರೂ ಪ್ರಶ್ನೆ ಮಾಡಿದರೆ ಅದಕ್ಕೆ ಉತ್ತರ ಏನಪ್ಪ ಅಂದರೆ ನಮ್ಮ ಉಸಿರಾಟವೇ ನಮಗೆ ತುಂಬ ಸುಂದರವಾದ ನಡೆ ಅಂತ.
ಈ ಹಂಸದ ನಡೆಯನ್ನ ಹೊಂದಿದ್ದು ಜಗನ್ಮಾತೆ ನಮ್ಮಲ್ಲಿ 5 ರೂಪದಲ್ಲಿ ರಕ್ಷಣೆ ಮಾಡ್ತಾ ಇದ್ದಾಳೆ ಅಂತ. ಅಂದರೆ ಮುಖ್ಯ ಪ್ರಾಣ ಒಂದೇ, ಆ ಮುಖ್ಯ ಪ್ರಾಣವೇ ನಮ್ಮ ಶರೀರದಲ್ಲಿ 5 ಬಗೆಯಾಗಿ ಪರಿವರ್ತಿತವಾಗಿ ಶರೀರವೆಲ್ಲ ವ್ಯಾಪಿಸಿ ಶರೀರವೆಲ್ಲ ಗಮನ ಮಾಡಿ ನಮ್ಮನ್ನ ರಕ್ಷಣೆ ಮಾಡ್ತಾ ಇದ್ದಾಳೆ. ನೋಡಿ ಹೇಳ್ತಾರೆ, ಹೃದಯ ಪ್ರಾಣೋ. ನಾವು ಮೂಗಿನಿಂದ ಉಸಿರಾಟವನ್ನು ತಗೊಳ್ತೇವಲ್ಲ, ಅದು ಹೃದಯದವರೆಗೂ ಹೋಗುತ್ತಲ್ಲ, ಅದು ಮುಖ್ಯ ಪ್ರಾಣ, ಎಲ್ಲರಿಗೂ ಗೊತ್ತಿರುವಂಥದ್ದು. ಎರಡನೆಯದು ಗುದೇ ಅಪಾನಃ, ದೇಹದ ಅಧೋಭಾಗಮುಖವಾಗಿ ಹೊರಗಡೆ ಹೋಗುವಂಥ ವಾಯು ಅಪಾನ ಅಂತ. ಮೂರನೆಯದು ಉದಾನಃ ಕಂಠದೇಶಃ. ನಾವು ಮಾತಾಡ್ತೀವಲ್ಲ, ಆ ಮಾತನಾಡಲಿಕ್ಕೆ ಬೇಕಾದಂಥ ಶಬ್ದೋಚ್ಚಾರಕ್ಕೆ ಸಹಕರಿಸುವಂಥ ವಾಯು ಉದಾನ, ಅದು ಕಂಠದಲ್ಲಿರುತ್ತೆ. ನಾಲ್ಕನೆಯದು ಸಮಾನೋ ನಾಭಿಮಂಡಲೇ, ನಮ್ಮ ದೇಹ ಕುಸಿಯದಂತೆ ಬೀಳದಂತೆ ಹಿಡಿದು ನಿಲ್ಲಿಸಿರುವಂಥದ್ದು ವಾಯು ಸಮಾನ, ಅದು ನಾಭಿಮಂಡಲದಲ್ಲಿರುತ್ತೆ. ಇನ್ನು ಕೊನೆಯದಾಗಿ ವ್ಯಾನಃ ಸರ್ವಶರೀರಗಃ, ಆಹಾರ ಪಚನ ಮತ್ತು ದೇಹವೆಲ್ಲ ರಕ್ತ ಸಂಚಾರದ ಗಮನವನ್ನು ಗಮನಿಸುವಂಥ ಒಂದು ಪ್ರಧಾನವಾದ ವಾಯು ವ್ಯಾನ ಅಂತ. ಹೀಗೆ ಜಗನ್ಮಾತೆ ಪಂಚಪ್ರಾಣ ಸ್ವರೂಪಳಾಗಿ ಹಂಸದಂತೆ ನಮ್ಮ ಶರೀರವೆಲ್ಲ ಗಮನಿಸಿ ಪೋಷಣೆಯನ್ನು ಮಾಡುತ್ತಾ ರಕ್ಷಣೆಯನ್ನು ಮಾಡ್ತಾ ಇದ್ದಾಳೆ. ಆದ್ದರಿಂದ ಜಗನ್ಮಾತೆಯನ್ನ ಮತ್ತಹಂಸ ವಧೂವಂದಗಮನ ಯೈ ನಮೋ ನಮಃ ಅಂತ ಹೇಳಿ ಹೇಳ್ತಾರೆ. ಮತ್ತೆ ಒಂದು ಪ್ರಸಿದ್ಧವಾದ ವಾಕ್ಯವಿದೆ, ಹಂಸಃ ಶ್ವೇತಃ ಬಕಃ ಶ್ವೇತಃ ಕೋ ಭೇದಃ ಬಕಹಂಸಯೋಃ ನೀರಕ್ಷೀರ ವಿವೇಕೇನ ಹಂಸೋ ಹಂಸಃ ಬಕೋ ಬಕಃ ಅಂತ. ಈ ಹಂಸ ಹಾಗೂ ಬಕಪಕ್ಷಿ ನೋಡಲಿಕ್ಕೆ ಒಂದೇ ತರಹ ಇರುತ್ತೆ, ಬಿಳಿ ರೂಪದಲ್ಲಿ. ಅದರ ವ್ಯತ್ಯಾಸ ಎಲ್ಲಿ ಬರುತ್ತೆ ಅಂತಂದ್ರೆ, ನೀರು ಹಾಲನ್ನು ಬೆರೆಸಿ ಇಟ್ಟರೆ ಈ ಬಕಪಕ್ಷಿ ಅದನ್ನು ಪೂರ್ತಿಯಾಗಿ ಕುಡಿದು ಬಿಡುತ್ತೆ. ಆದರೆ ಹಂಸಪಕ್ಷಿ ಮಾತ್ರ ನೀರನ್ನು ಬಿಟ್ಟು ಹಾಲನ್ನು ಮಾತ್ರ ಸ್ವೀಕರಿಸುತ್ತೆ. ಹಾಗೆ ಶ್ರೀಮಾತೆ ಭಕ್ತರಲ್ಲಿರಬಹುದಾದಂಥ ಸದ್ಗುಣವನ್ನೇ ತಾನು ಸ್ವೀಕರಿಸಿ ಅವರಿಗೆ ಅನುಗ್ರಹವನ್ನು ಮಾಡ್ತಾಳೆ, ಹಾಲನ್ನು ಕೊಡ್ತಾಳೆ, ಅಮೃತವನ್ನು ನೀಡ್ತಾಳೆ ಅನ್ನುವಂಥ ಒಂದು ವಿಶೇಷವಾದಂಥ ಚಿಂತನೆ.
ಮತ್ತೊಂದು ಯೋಗಪರವಾದ ಅರ್ಥವನ್ನ ಈ ನಾಮದಲ್ಲಿ ಋಷಿಗಳು ರಹಸ್ಯವಾಗಿ ಅಡಕ ಮಾಡಿಟ್ಟಿದ್ದಾರೆ. ಗಮಾಗಮಸ್ಥಂ ಗಮನಾದಿಶೂನ್ಯಂ ಚಿದ್ರೂಪರೂಪಂ ತಿಮಿರಾಪಹಾರಂ ಪಶ್ಯಾಮಿ ತೇ ಸರ್ವಜನಾಂತರಸ್ಥಂ ನಮಾಮಿ ಹಂಸಂ ಪರಮಾತ್ಮರೂಪಂ ಅಂತ ಹೇಳ್ತಾರೆ. ನೋಡಿ, ಹಂಸ ಅಂತಂದ್ರೆ ಅಜಪ ಜಪ ಅನ್ನುವಂಥ ಮಂತ್ರ ಜಪ ಅಂತ. ಜಪ ಅಂತಂದ್ರೆ ಜಪಿಸುವುದು, ಅಜಪ ಅಂತಂದ್ರೆ ಜಪಿಸದೇ ಇರುವಂಥದ್ದು ಅಂತ. ಉಳಿದೆಲ್ಲ ಜಪಕ್ಕಿಂತಲೂ ಈ ಅಜಪ ಜಪ ಅನ್ನುವಂಥದ್ದು ಸರ್ವಶ್ರೇಷ್ಠ ಅಂತ ಹೇಳ್ತಾರೆ. ಬೇರೆಯ ಜಪ ಸಾಧನೆಗಳಲ್ಲಿ ನಾವು ಮನಸ್ಸು ಬುದ್ಧಿಪೂರ್ವಕವಾಗಿ ತಿಳಿದು ಆ ದೇವರ ಜಪವನ್ನು, ನಾಮಸ್ಮರಣೆಯನ್ನ ಜಪರೂಪದಲ್ಲಿ ಮಾಡ್ತೇವೆ. ಆದರೆ ಅಜಪಾಜಪದಲ್ಲಿ ನಾನು ತಾಯಿಯ ಗರ್ಭದಲ್ಲಿ ಪ್ರವೇಶ ಮಾಡಿದ ಮೊದಲ ಕ್ಷಣದಿಂದ ಹಿಡಿದು ಹೊರಗಡೆ ಬಂದ ಮೇಲೆ ಕೊನೆಗೆ ಸಾಯುವ ಕ್ಷಣದವರೆಗೂ ಸಹ ಜಾಗ್ರತ, ಸ್ವಪ್ನ, ಸುಷುಪ್ತಿ ಹೀಗೆ ಮೂರೂ ಅವಸ್ಥೆಯಲ್ಲಿಯೂ ಸಹ ನನಗೆ ತಿಳಿದೋ ತಿಳಿಯದೆಯೋ ನನ್ನಲ್ಲಿ ಈ ಅಜಪಾಜಪ ಅನ್ನುವಂಥದ್ದು ನಡೀತಲೇ ಇರುತ್ತೆ. ಹಾಗಾದರೆ ಈ ಅಜಪಾಜಪ ಅಂದರೆ ಏನು ಅಂದರೆ ಅದೇ ನಮ್ಮ ಉಸಿರಾಟ ಅಂತ. ಯಾರೂ ಸಹ ಪ್ರಯತ್ನಪೂರ್ವಕವಾಗಿ ನಾನೀಗ ಉಸಿರಾಟವನ್ನು ಆಡುತ್ತಿದ್ದೇನೆ ಅಂತ ಹೇಳಿ ಗಾಳಿಯನ್ನ ಪ್ರಯತ್ನಪೂರ್ವಕವಾಗಿ ತಗೊಳ್ಳೋದು, ಪ್ರಯತ್ನಪೂರ್ವಕವಾಗಿ ಬಿಡೋದು ಯಾರೂ ಮಾಡುತ್ತಿಲ್ಲ. ತನ್ನಷ್ಟಕ್ಕೆ ತಾನೇ ಅದು ಆಗುತ್ತಿದೆ ಅಂತ. ತನ್ನಷ್ಟಕ್ಕೆ ತಾನೇ ಈ ಉಸಿರಾಟ ಒಳಗಡೆ ಹೋಗ್ತಾ ಇದೆ, ಹೊರಗಡೆ ಬರ್ತಾ ಇದೆ, ಹೋಗ್ತಾ ಇದೆ, ಬರ್ತಾ ಇದೆ, ನಿರಂತರವಾಗಿ ನಡೀತಾ ಇದೆಯಲ್ಲ. ಹಾಗಾದರೆ ಯಾರು ನಮ್ಮೊಳಗಡೆ ಇದ್ದು ಈ ಉಸಿರಾಟವನ್ನು ಆಡಿಸುತ್ತಿದ್ದಾರೆ ಅನ್ನುವುದನ್ನು ನಾವು ತಿಳಿಯಬೇಕಾದರೆ ಯೋಗ ಸಾಧನೆಯನ್ನು ಅತ್ಯಂತ ನಿಷ್ಠೆಯಿಂದ ಮಾಡಬೇಕು ಅಂತ. ಅದನ್ನು ತಿಳಿಯಬೇಕಾದರೆ ನೋಡಿ, ಬ್ರಾಹ್ಮೀ ಮುಹೂರ್ತದಲ್ಲಿ ಎದ್ದು ಶುಚಿರ್ಭೂತರಾಗಿ ಏಕಾಗ್ರಚಿತ್ತದಿಂದ ಆ ಉಸಿರಾಟದ ಮೇಲೆ ಗಮನವಿಟ್ಟಾಗ ನಮಗೆ ಒಂದು ಶಬ್ದ ಕೇಳುತ್ತೆ. ಸೋಹಂ ಅನ್ನುವಂಥ ಜಪ ನಡೆಯುವಂತೆ ನಮಗೆ ಕೇಳುತ್ತೆ. ಹಕಾರೇಣ ಬಹಿರ್ಯಾತಿ ಸಕಾರೇಣ ವಿಷಯೇತ್ ಪುನಃ ಅಂತ ಹೇಳ್ತಾರೆ. ಅಂದರೆ ಸೋ ಅಂತಂದರೆ ಉಸಿರು ಒಳಗಡೆ ಹೋಗುವಾಗ ಬರುವ ಶಬ್ದ. ಇನ್ನು ಉಸಿರು ಹೊರಗಡೆ ಬಿಡಬೇಕಾದರೆ ಹಂ ಅಂತ ಕೇಳಿಸುತ್ತೆ. ಇದನ್ನೇ ಹಂಸಃ, ಹಂಸ ಜಪ ಅಂತ ಹೇಳಿ ಕರೀತಿರುವಂಥದ್ದು.
ಈ ದೇಹದಲ್ಲಿನ ಅಂತಃಕರಣದಿಂದ ಪ್ರತಿಬಿಂಬಿತವಾಗಿರುವಂಥದ್ದು ಜೀವಾತ್ಮ. ಆತ್ಮನು ಸ್ವಯಂ ಪ್ರಕಾಶಕನಾದ್ದರಿಂದ ಜೀವನು ಅದರ ಸಾರವನ್ನು ಹೀರುವಂಥ ಪ್ರಕಾಶ ಸ್ವರೂಪನೇ ಆಗಿದ್ದಾನೆ. ಈಗ ಸೂರ್ಯನ ಬೆಳಕು ಒಂದು ಕನ್ನಡಿಯ ಮೇಲೆ ಬೀಳುತ್ತಪ್ಪ. ಆ ಕನ್ನಡಿಯ ಮೇಲೆ ಸೂರ್ಯನ ಬೆಳಕು ಬಿದ್ದ ಮೇಲೆ ಆ ಕನ್ನಡಿಯಿಂದ ಹೊರಗಡೆ ಬರುತ್ತಲ್ಲ ಬೆಳಕು, ಯಾವುದೋ ಗೋಡೆಯ ಮೇಲೆ ಬೀಳುತ್ತೆ, ಅದು ಮಹಾಪ್ರಕಾಶಮಾನವಾಗಿ ಕಾಣುತ್ತೆ. ಹಾಗೆಯೇ ಆತ್ಮನ ಬೆಳಕಿಂದ ತಾನು ಪ್ರಕಾಶವಾಗಿ ಕಾಣುವಂಥದ್ದು ಜೀವಾತ್ಮ. ಹಾಗಾಗಿ ಅಹಂ ಅಹಂ ಸೋಹಂ ಸೋಹಂ ಅಂತ ಅದು ಹೇಳ್ತಾ ಇರುತ್ತೆ. ಅದರ ಅರ್ಥ ಏನು? ನಾನು ಅದು, ನಾನು ಅದು ಅಂತ ಹೇಳ್ತಾ ಇದೆ. ಅಂದರೆ ನಾನು ಸ್ಥೂಲ ಶರೀರವಲ್ಲ, ನಾನು ಸೂಕ್ಷ್ಮ ಶರೀರವಲ್ಲ, ನಾನು ಕಾರಣ ಶರೀರವಲ್ಲ ಅಂತ ಆ ಜೀವಾತ್ಮನಿಗೆ ಗೊತ್ತಾಗತ್ತೆ. ಅಹಂ ಅನ್ನುವಂಥ ಜೀವಾತ್ಮನು ಸಹ, ಸಹ ಅಂದರೆ ತತ್, ತತ್ ಅಂದರೆ ಪರಮಾತ್ಮ ಅಂತ. ಈ ಅಹಂ ಅನ್ನುವಂಥ ಜೀವಾತ್ಮ ಸಹ ಅನ್ನುವಂಥ ಪರಮಾತ್ಮನನ್ನೇ ಜಪ ಮಾಡ್ತಾ ಇರುತ್ತೆ. ಅಹಂ ಸಹ ಅಹಂ ಸಹ ಅನ್ನುವಂಥದ್ದು ಅಂತ. ಈ ಹಂಸರೂಪದಲ್ಲಿ ಶ್ರೀಮಾತೆ ನಮ್ಮೊಳಗಡೆ ಇರ್ತಾಳೆ. ನಮ್ಮ ಪ್ರತೀ ಉಸಿರನ್ನ ಅವಳೇ ಆಡಿಸ್ತಾ ಇರ್ತಾಳೆ. ಆದ್ದರಿಂದ ಅವಳು ಮತ್ತ ಹಂಸವಧೂಮಂದ ಗಮನಾಯೈ ನಮೋ ನಮಃ ಅಂತ ಹೇಳಿ ನಮಸ್ಕಾರ ಮಾಡಿದ್ದಾರೆ. ಹೀಗಾಗಿ ಉಸಿರಾಟವನ್ನು ಗಮನಿಸಿ ಮಾಡಿದರೆ ಅದು ಶ್ರೇಷ್ಠವಾದ ಜಪವಾಗತ್ತೆ. ಗಮನಿಸದೇ ಇದ್ದರೂ ಸಹ ತನ್ನಷ್ಟಕ್ಕೆ ತಾನದು ನಡೀತಲೇ ಇರುತ್ತೆ. ಆದರೆ ತಿಳಿದು ಜಪ ಮಾಡುವುದರಿಂದ ಒಂದು ವಿಶೇಷ ಫಲವನ್ನು ಹೇಳ್ತಾ ಇದ್ದಾರೆ. ಅಹಂಸಃ ಇತಿ ತಾದಾತ್ಮ್ಯ ಭಾವಿನಃ ಸಂಸಾರ ಭಯಂ ಹಂತೀತಿ ಹಂಸಃ. ಹಂಸಃ ಎಂದು ತಾದಾತ್ಮ್ಯ ಭಾವದಿಂದ ಉಸಿರಾಟದೊಂದಿಗೆ ಬೆರೆಸಿ ಜಪವನ್ನು ಮಾಡಿದರೆ ಅದು ನಮ್ಮ ಸಂಸಾರ ಭಯವನ್ನೇ ನಾಶ ಮಾಡಿಬಿಡುತ್ತೆ. ಅಂತಂದ್ರೆ ಏನರ್ಥ? ಇನ್ನು ಜನ್ಮ ಪರಂಪರೆಗಳಿಗೆ ಬೀಳುವಂತೆ ಆಗುವುದಿಲ್ಲ ಅಂತ. ಆದ್ದರಿಂದ ಹಂಸಃ ಅಂತ ಹೇಳ್ತಾ ಇದ್ದಾರೆ. ಇನ್ನು ಮತ್ತೊಂದು ದೃಷ್ಟಿಕೋನದ ಅರ್ಥವನ್ನು ಇಲ್ಲಿ ಹೇಳಿದ್ದಾರೆ. ಯಾರಿಗೆ ಹಂಸವೇ ವಾಹನವಾಗಿದೆಯೋ ಅವಳು ಸರಸ್ವತಿ ಅಂತ, ಶಬ್ದ ಬ್ರಹ್ಮಸ್ವರೂಪಿಣಿ. ಅಕ್ಷರಗಳು ಶಬ್ದಗಳು ನಮ್ಮಿಂದ ಹೊರಡಬೇಕಾದರೆ ಈಗಾಗಲೇ ನೋಡಿದ್ವಲ್ಲ, ಪ್ರಾಣವಾಯುವಿನ ಸಹಾಯವಿಲ್ಲದೆ ನಾವು ಮಾತನಾಡ್ಲಿಕ್ಕೆ ಸಾಧ್ಯವೇ ಇಲ್ಲ ಅಂತ.
ಹಾಗಾಗಿ ಉಸಿರಾಟ ತೊಂದರೆ ಆದರೂ ಮಾತು ಬರೋದಿಲ್ಲ ಅಂತ. ಆದ್ದರಿಂದ ಹಂಸ ಎಂಬ ಪಕ್ಷಿಗೆ ಉಚ್ಛ್ವಾಸ ಒಂದು ರೆಕ್ಕೆ, ನಿಶ್ವಾಸ ಮತ್ತೊಂದು ರೆಕ್ಕೆ. ಇಂತಹ ನಮ್ಮ ಉಸಿರಾಟವೆಂಬ ಹಂಸವೇ ನಮ್ಮ ಪ್ರಾಣಶಕ್ತಿಯಾಗಿದೆ. ಶ್ರುತಿವಾಕ್ಯ ಪ್ರಾಣಶಕ್ತಿ ಸರಸ್ವತಿ ಅಂತ ಇದೆ. ಹೀಗಾಗಿ ಈ ಪ್ರಾಣಶಕ್ತಿ ಎಂಬ ಹಂಸದ ಮೇಲೆ ತಿರುಗಾಡಬಹುದಾದಂತಹ ಶಬ್ದಬ್ರಹ್ಮ ಸ್ವರೂಪಿಣಿ ಸರಸ್ವತಿ. ಅಂತಹ ಸರಸ್ವತಿ ಸ್ವರೂಪದಲ್ಲಿ ಜಗನ್ಮಾತೆ ನಮ್ಮಲ್ಲಿ ನಿಮ್ಮಲ್ಲಿ ಪ್ರತಿಯೊಬ್ಬರಲ್ಲೂ ಇದ್ದಾಳೆ. ಆದ್ದರಿಂದ ಮತ್ತಹಂಸವಧೂಮಂದಗಮನ ಯೈ ನಮೋ ನಮಃ ಅಂತ ಹೇಳಿದ್ದಾರೆ. ಮಗದೊಂದು ಅರ್ಥವನ್ನು ಹೇಳ್ತಾರೆ, ಶ್ರೀಮಾತೆಯು ಕಾಲಿಗೆ ಹಂಸಕಗಳನ್ನು ಧಾರಣೆ ಮಾಡಿದ್ದಾಳೆ. ಇಲ್ಲಿ ಹಂಸಕಗಳು ಅಂತಂದ್ರೆ ನೂಪುರ ಅಂತ, ಗೆಜ್ಜೆಯನ್ನ ಧಾರಣೆ ಮಾಡಿದ್ದಾಳೆ. ಈ ಕಾರಣದಿಂದ ಜಗನ್ಮಾತೆಗೆ ಮತ್ತಹಂಸವಧೂಮಂದ ಗಮನ ಯೈ ನಮೋ ನಮಃ ಅಂತ ಹೇಳಿದ್ದಾರೆ. ಇನ್ನು ಕೊನೆಯ ಅರ್ಥವನ್ನು ಹೇಳ್ತಾರೆ, ಯಾರು ತುರ್ಯಾಶ್ರಮದ ಸನ್ಯಾಸಿಗಳು ಅಂತ ಇರ್ತಾರೋ ಅವರು ಸಾರಾಸಾರ ವಸ್ತುಗಳನ್ನು ಮತ್ತೆ ನಿತ್ಯ ಅನಿತ್ಯ ವಸ್ತುಗಳನ್ನು ತಮ್ಮ ವಿವೇಕದಿಂದ ಬೇರ್ಪಡಿಸ್ತಾರೆ. ಹೇಗೆ ಈ ಜಗತ್ತಿನಲ್ಲಿ ನಿತ್ಯ ಯಾವುದು ಅನಿತ್ಯ ಯಾವುದು ಅಂತ ಹೇಳಿ ತೀರ್ಮಾನ ಮಾಡಿ ಅನಿತ್ಯವನ್ನು ತಿರಸ್ಕಾರ ಮಾಡಿ ನಿತ್ಯವಾದ ಸತ್ಯವಾದ ಶಾಶ್ವತವಾದ ಸನಾತನವಾದ ಆತ್ಮಸ್ವರೂಪವೇ ಅನ್ನುವುದನ್ನು ತಿಳಿದು ಅದರಲ್ಲಿ ಸ್ಥಿರರಾಗಿ ನಿಲ್ಲುವಂಥ ಪ್ರಯತ್ನವನ್ನು ಸಾಧನೆಯನ್ನು ಆರಂಭ ಮಾಡ್ತಾರೆ. ಅಂತಹವರಿಗೆ ಮತ್ತೊಂದು ಹೆಸರು ಪರಮಹಂಸರು ಅಂತ ಹೇಳಿ. ಇಂತಹ ಪರಮಹಂಸ ಸ್ವರೂಪರಿಗೆ ಮಾತ್ರ ಈ ಜಗನ್ಮಾತೆ ನಿಲುಕುವವಳಾದ್ದರಿಂದ ಅವಳನ್ನ ಮತ್ತಹಂಸವಧೂಮಂದಗಮನ ಯೈ ನಮೋ ನಮಃ ಅನ್ನುವಂಥ ನಾಮದಿಂದ ಕರೆದಿದ್ದಾರೆ. ಆತ್ಮೀಯರೇ, ಇಂತಹ ಜಗನ್ಮಾತೆಯ ಪಾದಾರವಿಂದಗಳಿಗೆ ಶಿರಸ ಮನಸ ಭಕ್ತಿಪೂರ್ವಕವಾದ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಮುಂದಿನ ಉಪನ್ಯಾಸದಲ್ಲಿ ಶ್ರೀಮಾತೆಯ ಮುಂದಿನ ಶ್ರೀನಾಮವನ್ನು ಚಿಂತನೆಯನ್ನು ಮಾಡೋಣ. ಎಲ್ಲರಿಗೂ ವಂದನೆಗಳು. ನಮಸ್ಕಾರ.